ಚಾಲಕನ ನಿಯಂತ್ರಣ ತಪ್ಪಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಬಸ್ ವನ್ಯಜೀವಿ ಕಾರಿಡಾರ್ ಕಂದಕಕ್ಕೆ ವಾಲಿರುವ ಘಟನೆ ಹನೂರು ತಾಲೂಕಿನ ಪಿಜಿಪಾಳ್ಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕರಂಗಶೆಟ್ಟಿ ದೊಡ್ಡಿ ಬಳಿ ಬೆಳಗ್ಗೆ ನಡೆದಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸಣ್ಣ ಪುಟ್ಟ ಗಾಯಗಳು ಉಂಟಾಗಿವೆ. ಗಾಯಗೊಂಡವರು ಸಮೀಪದ ಪಿಜಿಪಾಳ್ಯ ಹಾಗೂ ಒಡೆಯರಪಾಳ್ಯ ಗುಳ್ಳದ ಬಯಲು ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ.
ಏನು ಹನೂರು ತಾಲೂಕು ನೊಕ್ನಳ್ಳಿ ಹೋಬಳಿ ಪಿ ಜಿ ಪಾಳ್ಯ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಕ್ಕರಂಗಶೆಟ್ಟಿ ದೊಡ್ಡಿ ಸಮೀಪ K S R T C bus ಏನು ಅದು ಬಸ್ಸು ಡಕೋಟಾ ಬಸ್ಸು ಅದು ಸರಿ ಇಲ್ಲ. ಜೊತೆಗೆ ಬಸ್ಸು ಡೈವರು ಮತ್ತು ಓಡಿಸೋದು ಬದಲು ಕಂಡಕ್ಟ್ರು ಓಡಿಸಿ ಒಂದು ಮೂವತ್ತು ಮೂವತ್ತೈದು ಜನರು ಬರ್ತಿದ್ದಂಥ ಒಂದು K R T C bus ಈಗ ಪಲ್ಟಿಯಾಗಿ ಅದು ಸುಮಾರು ಒಂದು ಮೂರು ನಾಲ್ಕು ಜನಕ್ಕೆ ಸಣ್ಣ ಪುಟ್ಟ ಗಾಯಗಳಾಗಿದೆ. ಉಳಿದವ್ರಿಗೂ ಪಾಪ ಒಳ ಒಳ ಏಟಾಗಿದೆ. ಎಲ್ಲ ಟೀಚರ್ಸ್ಗಳು ಶಾಲೆಗೆ ಹೋಗ್ತಾ ಇದ್ದಿದ್ದವರು, ಶಾಲೆಗೆ ಪಾಠ ಮಾಡಲು ಹೋಗ್ತಕ್ಕಂಥ ಯಾ ಜಾಸ್ತಿ ಲೇಡೀಸೇ ಇರ್ತಕ್ಕಂಥ ಬಸ್ಸು. ಅದು ಏನಾಗಿದೆ ಅಂತಂದರೆ ಡೈವರು ಚಾಲನೆ ಮಾಡಬೇಕಾಗಿತ್ತು, ಕಂಡಕ್ಟರ್ ಹತ್ರ ಗಾಡಿನ ಕೊಟ್ಟು ಈ ಒಂದು ಅನಾಹುತ ಅನಾಹುತಕ್ಕೆ ಕಾರಣ ಅವರೇ. ಅವರಿಬ್ಬರ ವಿರುದ್ಧವೇ ಅವ್ರನ್ನ ತಕ್ಷಣದಲ್ಲೇ ಅಮಾನತು ಮಾಡಿ ಈ ನಮ್ಮ ಭಾಗದಲ್ಲಿ ಗುಡ್ಡಗಾಡು ಪ್ರದೇಶ ಇರೋದ್ರಿಂದ ಒಳ್ಳೆ ಚೆನ್ನಾಗಿರೋ ಬಸ್ಗಳು ಬಿಡಬೇಕು. ಜೊತೆಗೆ ಈ ಮುಂದಿನ ದಿನದಲ್ಲಿ ಇದು ಇದೇ ಥರ ಅನಾಹುತ ಸಂಭಾವನೆ ಆಗಬಾರ್ದು. ಯಾಕಂದರೆ ಈ ಥರ ಘಟನೆ ಈಗ ಒಂದು ಒಂದು ವರ್ಷದ ಮುಂಚೆನೇ ಈ ಥರದೊಂದು ಘಟನೆ ನಡೆದು ಸುಮಾರು ಐದರಿಂದ ಆರು ಜನರು ಮೃತಪಟ್ಟಿದ್ದಾರೆ. ಅದೇ ಥರ ಈ ಥರ ಘಟನೆಗಳಾಗಬಾರ್ದು. ಅವರಿಬ್ಬರನ್ನೂ ಸಹ ಅಮಾನತು ಮಾಡಿ ಈ ಭಾಗದಲ್ಲಿ ಒಳ್ಳೆ ಚೆನ್ನಾಗಿರೋ ಬಸ್ ಬಿಡಬೇಕು ಅಂತ ನಾನು ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾಯಿದ್ದೀನಿ.